ಇವತ್ತಿನ ವಿಡಿಯೋದಲ್ಲಿ PUC ನಂತರ CA ಮಾಡೋದು ಹೇಗೆ ಅಂತ ಮಾತನಾಡೋಣ. ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ವೃತ್ತಿ ಅಥವಾ ಮೊಟ್ಟ ಮೊದಲ ಆಯ್ಕೆ ಅಂದರೆ CA ಅಥವಾ ಚಾರ್ಟೆಡ್ ಅಕೌಂಟೆಂಟ್. ಪಬ್ಲಿಕ್ ಮತ್ತು ಪ್ರೈವೇಟ್ ಎರಡೂ ಸೆಕ್ಟರ್ಗಳಲ್ಲಿ ಹೆಚ್ಚಿನ ಬೇಡಿಕೆ ಇದೆ ಮತ್ತು ಸ್ವಂತ ಪ್ರಾಕ್ಟೀಸ್ ಸಹ ಮಾಡ್ಬೋದು. ಹಾಗಾಗಿ ನೀವು CA ಮಾಡಿದ ಮೇಲೆ ಬಹಳ ಬೇಗ ವೃತ್ತಿಯಲ್ಲಿ ಪ್ರಗತಿಯನ್ನು ಕಾಣ್ಬೋದು. PUC ನಂತರ CA ಮಾಡೋಕ್ಕೆ ನಾಲ್ಕು ಹಂತಗಳಿವೆ. ಇದರಲ್ಲಿ ಮೊದಲನೇದು ಅಂತಂದರೆ, PUC ನಂತರ CA foundation ಕೋರ್ಸ್ಗೆ ಸೇರಿಕೊಂಡು ಈ ಪರೀಕ್ಷೆಯಲ್ಲಿ ಕನಿಷ್ಠ 50 ಪರ್ಸೆಂಟಲ್ಲಿ ಪಾಸಾಗಬೇಕು ಮತ್ತು ಪ್ರತಿ ವಿಷಯದಲ್ಲಿ ಕನಿಷ್ಠ 40% ಅಂಕಗಳು ಇರಬೇಕು. ಎರಡನೇ ಹಂತ ಅಂತಂದರೆ CA intermediate course. ಈ ಕೋರ್ಸಲ್ಲಿ ಎಂಟು ವಿಷಯಗಳಿರುತ್ತೆ. ಉದಾಹರಣೆಗೆ accounting, corporate and other laws, cost and management accounting, auditing ಇತ್ಯಾದಿ. ಪರೀಕ್ಷೆಯಲ್ಲಿ ಈ ಎಂಟು ವಿಷಯಗಳನ್ನು ಎರಡು ಗ್ರೂಪ್ಗಳಲ್ಲಿ ವಿಂಗಡಣೆ ಆಗುತ್ತೆ. ವಿಶೇಷ ಏನು ಅಂತಂದರೆ, ನೀವು ಎರಡೂ ಗ್ರೂಪ್ ಪರೀಕ್ಷೆನ ಒಟ್ಟಿಗೆ ತಗೋಬೇಕು ಅನ್ನೋ ನಿಯಮ ಇಲ್ಲ. ನಿಮ್ಮ ತಯಾರಿ ಮತ್ತು ಆತ್ಮವಿಶ್ವಾಸಕ್ಕೆ ತಕ್ಕಂತೆ ನಿರ್ಧಾರವನ್ನು ಮಾಡ್ಬೋದು. ಇಂಟರ್ ಪರೀಕ್ಷೆಯ ನಂತರ 3 ವರ್ಷದ ಆರ್ಟಿಕಲ್ಶಿಪ್ ಟ್ರೈನಿಂಗ್ಗೆ ಪ್ರಾಕ್ಟೀಸ್ ಮಾಡ್ತಾ ಇರೋ ಚಾರ್ಟೆಡ್ ಅಕೌಂಟೆಂಟ್ ಅವರಲ್ಲಿ ಸೇರ್ಕೋಬೇಕು. ಕನಿಷ್ಠ 2.5 ವರ್ಷದ ಟ್ರೈನಿಂಗ್ ಆದಮೇಲೆ ನೀವು CA final ಪರೀಕ್ಷೆಗೆ ರಿಜಿಸ್ಟರ್ ಮಾಡ್ಕೋಬೋದು. ಇಲ್ಲೂ ಸಹ ಎಂಟು ವಿಷಯಗಳು ಮತ್ತು ಎರಡು ಗ್ರೂಪ್ ಇರುತ್ತೆ. ನಿಮ್ಮ ತಯಾರಿ ಮತ್ತು ಆತ್ಮವಿಶ್ವಾಸಕ್ಕೆ ತಕ್ಕಂತೆ ಎರಡನ್ನು ಒಟ್ಟಿಗೆ ಅಥವಾ ಪ್ರತ್ಯೇಕವಾಗಿ ತಗೋಬೇಕು ಅನ್ನೋ ನಿರ್ಧಾರವನ್ನು ಇಲ್ಲೂ ಮಾಡ್ಬೋದು. ಈ ಪರೀಕ್ಷೆಯಲ್ಲಿ ಸಹ ಕನಿಷ್ಠ 50 ಪರ್ಸೆಂಟಲ್ಲಿ ಪಾಸಾಗಬೇಕು ಮತ್ತು ಪ್ರತಿ ವಿಷಯದಲ್ಲಿ ಕನಿಷ್ಠ 40% ಅಂಕಗಳು ಇರಲೇಬೇಕು. ಫೈನಲ್ ಪರೀಕ್ಷೆಗೆ ಮುಂಚೆ 4 ವಾರಗಳ IT ಮತ್ತು ಸಾಫ್ಟ್ ಸ್ಕಿಲ್ ಕೋರ್ಸ್ ಮಾಡಬೇಕು. ಒಟ್ಟಾರೆ PUC ನಂತರ CA course ಮಾಡಬೇಕು ಅಂತಂದರೆ 5ರಿಂದ 6 ವರ್ಷ ಕನಿಷ್ಠ ಬೇಕಾಗತ್ತೆ. ಈ ವೃತ್ತಿಯಲ್ಲಿ ಯಶಸ್ವಿಯಾಗಲು ನಿಷ್ಠೆ, ಪ್ರಾಮಾಣಿಕತೆಯ ಜೊತೆಗೆ ಸಂಖ್ಯಾ ಕೌಶಲ, ವಿಶ್ಲೇಷಣಾತ್ಮಕ ಕೌಶಲ, ಆರ್ಥಿಕ ನಿರ್ವಹಣೆ ಮತ್ತು ವ್ಯಾಪಾರೋದ್ಯಮ ಕೌಶಲಗಳನ್ನು ಬೆಳೆಸ್ಕೋಬೇಕಾಗತ್ತೆ. CA ಒಂದು ಉನ್ನತವಾದ ವೃತ್ತಿ ಅಂತ ಎಲ್ಲ ವಿದ್ಯಾರ್ಥಿಗಳಿಗೂ ಗೊತ್ತಿರೋ ವಿಷಯ ಆದರೂ ಯಾಕೆ ಈ ಕೋರ್ಸ್ ಮಾಡೋಕ್ಕೆ ಹಿಂಜರಿತಾರೆ ಅಂದರೆ, ಈ ಪರೀಕ್ಷೆಯಲ್ಲಿ ಪಾಸಾಗೋರು 5ರಿಂದ 6% ಮಾತ್ರ. ಆದರೆ ವಿದ್ಯಾರ್ಥಿಗಳು ಗಮನಿಸಬೇಕಾದ ವಿಚಾರ ಏನು ಅಂದರೆ, ಎರಡೂ ಗ್ರೂಪನ್ನು ಪ್ರತ್ಯೇಕವಾಗಿ ತೆಗೆದುಕೊಂಡ್ರೆ ಪಾಸಿಂಗ್ ಪರ್ಸೆಂಟೇಜು ಸುಮಾರು ಮೂರು ಪಟ್ಟು ಹೆಚ್ಚಾಗುತ್ತೆ. ಅಂದರೆ 15ರಿಂದ 16% ಹೆಚ್ಚಾಗುತ್ತೆ. ಹಾಗೂ ನಾನು ಅನೇಕ ಕಂಪ್ನಿಗಳಲ್ಲಿ CA ಪರೀಕ್ಷೆಯನ್ನು ಒಂದೇ ಪ್ರಯತ್ನದಲ್ಲಿ ಪಾಸಾಗಿರೋ ಅನೇಕ ಅಭ್ಯರ್ಥಿಗಳನ್ನು ನೇಮಕಾತಿ ಮಾಡಿರೋ ಉದಾಹರಣೆಗಳಿವೆ. ಹಾಗಾಗಿ PUC commerce ವಿದ್ಯಾರ್ಥಿಗಳು CA ಕೋರ್ಸನ್ನು ಮೊಟ್ಟ ಮೊದಲ ಆಯ್ಕೆಯಂತೆ ಪರಿಗಣಿಸಿ ತಮ್ಮ ವೃತ್ತಿ ಜೀವನವನ್ನು ರೂಪಿಸಿಕೊಂಡು ವೃತ್ತಿ ಮತ್ತು ವೈಯಕ್ತಿಕ ಬದುಕಿನಲ್ಲಿ ಯಶಸ್ಸನ್ನು ಗಳಿಸ್ಬೋದು. ಸ್ಕೂಲು ಕಾಲೇಜುಗಳಲ್ಲಿ ಕಲಿಸದ ಇಂತಹ ಅನೇಕ ಜೀವನದ ಪಾಠಗಳನ್ನು, ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ vpradeepkumar.comಗೆ ಭೇಟಿ ಮಾಡಿ. ಇಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.